ಕೊಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಬಂಧುಗಳೇ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರಂತ ನಾವು ಏನ್ ಹೇಳ್ತೀವಿ, ಅವರಿಗೆ ಒಂದು ನೂತನವಾದಂತಹ ಕಾರ್ಯಕ್ರಮಗಳ ಕೊಡೋದ್ರ ಮುಖಾಂತರ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಿಮಗೆ ನಮ್ಮ ಇಲಾಖೆಯವರು ಪಾಂಪ್ಲೆಟ್ಗಳನ್ನ ಕೊಟ್ಟಿದ್ದಾರೆ, ಸಂಪೂರ್ಣ ಮಾಹಿತಿ ಕೂಡ ತಮಗೆ ಕೊಟ್ಟಿದ್ದಾರೆ. ಈ ತೊಂಬತ್ತು ಒಂದು ಸೆಕ್ಟರ್ಗಳು ಸಣ್ಣ ಸಣ್ಣ ಸಮಾಜದ ಜನರು, ಸಣ್ಣ ಸಣ್ಣ ವೃತ್ತಿ ಮಾಡಿ ಬದುಕ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ. ಅದನ್ನ ನಾವಿವತ್ತು ಗುರುತಿಸ್ಬಿಟ್ಟು ಸುಮಾರು ತೊಂಬತ್ತೊಂದು ತೊಂಬತ್ತೊಂದು ಸೆಕ್ಟರ್ಗಳ ಸಣ್ಣ ಸಣ್ಣ ಗುಂಪಿನ ಸಮಾಜದ ಎಲ್ಲ ಜನರಿಗೆ ಇಲ್ಲಿ ಕರೆಸ್ಬಿಟ್ಟು ನಾವು ಸ್ಮಾರ್ಟ್ ಕಾರ್ಡ್ ಕೊಡತಕ್ಕಂಥ ಪ್ರಾರಂಭವನ್ನು ಮಾಡಿದ್ದೀವಿ. ಆದ್ರೆ ಇವತ್ತು ಅದಕ್ಕೇನು ಬಹಳ ದೊಡ್ಡ ದುಡ್ಡಿಲ್ಲ. ಏನೇನಾದ್ರೆ ಒಂದ್ ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಅಥವಾ ಅವರಿಗೆ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಕೊಡ್ತಕ್ಕಂಥದ್ದು, ಇದು ಪ್ರಾರಂಭ ಪ್ರಾರಂಭಿಕವಾಗಿ ಆಗಿರ್ತಕ್ಕಂಥ ಸ್ಕೀಮು. ಆದ್ರೆ ಮರೆಯಕ್ಕೆ ಹೋಗ್ಬೇಡಿ. ಇವತ್ತು ನಾನು ನಿಮಗೆ ಮಾತನ್ನು ಕೊಡ್ತಾ ಇದ್ದೇನೆ, ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಈ ಎಲ್ಲಾ ಅಸಂಘಟಿತ ಕಾರ್ಮಿಕರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಸುಮಾರು ತೊಂಬತ್ತ ತೊಂಬತ್ತು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಅದಕ್ಕಾಗಿ ಕಳೆದ ಎರಡು ವರ್ಷದಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಮಾಡಿದ್ದೇವೆ. ನನಗೆ ನಂಬಿಕೆ ಇದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೇವಲ ಡೀಸೆಲ್ ಪೆಟ್ರೋಲ್ ಮೇಲೆ ನಮಗೆ ಐವತ್ತು ಪೈಸೆ ಆಗಲಿ ಅಥವಾ ಒಂದು ರೂಪಾಯಿ ಕೊಟ್ರೆ ನಮಗೆ ಸಾವಿರಾರು ಕೋಟಿಯ ದುಡ್ಡು ಈ ಅಸಂಘಟಿತ ಬೋರ್ಡಿಗೆ ಬರುತ್ತೆ. ಆ ದುಡ್ಡು ಖಂಡಿತವಾಗಿ ಮುಂದೆ ಬಂದೇ ಬರುತ್ತೆ. ಬಂದಾದ್ಮೇಲೆ ಇವತ್ತೇನೋ ನಾವು ಪ್ರಾರಂಭಿಕವಾಗಿ ನಿಮಗೆ ಕಾರ್ಡನ್ನು ಕೊಟ್ಟಿದ್ದೀವಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣವಾದಂತಹ ಅನುಕೂಲ ಆಗೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಒಂದು ಕಡೆ ಅಸಂಘಟಿತ ಕಾರ್ಮಿಕರ ವಿಭಾಗದಿದ್ರೆ ಇನ್ನೊಂದು ಟ್ರಾನ್ಸ್ಪೋರ್ಟ್ ಬೋರ್ಡ್. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ವಿಶೇಷವಾಗಿ ಎಲ್ಲ ಆಟೋ ರಿಕ್ಷಾ ಡ್ರೈವರ್ಗಳು, ಎಲ್ಲ ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಗಳು, ಕ್ಲೀನರ್ಗಳು, ಮೆಕ್ಯಾನಿಕ್ಗಳು, ಮೆಕ್ಯಾನಿಕ್ ಮಾಲೀಕರು, ಮೆಕ್ಯಾನಿಕಲ್ ಕೆಲಸ ಮಾಡ್ತಕ್ಕಂಥ ಯಾವುದೇ ಒಬ್ಬ ವರ್ಕರ್ ಆಗಿರ್ಬೋದು, ಅದರ ಜೊತೆಗೆ ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೇ ಇದ್ರು ಕೂಡ ಅವರೆಲ್ಲರೂ ಫಲಾನುಭವಿ ಆಗಿರ್ತಾರೆ. ಇವತ್ತು ದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಕಾರ್ಯಕ್ರಮದ ಪ್ರಾರಂಭ ಇಲ್ಲಿ ಆಗಿಲ್ಲ. ಇವತ್ತು ಅಸಂಘಟಿತ ಕಾರ್ಮಿಕರ ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಜನಕ್ಕೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಹಂತ ಹಂತವಾಗಿ ಕಾರ್ಯಕ್ರಮ ಪ್ರತಿಯೊಬ್ಬರಿಗೆ, ಯಾರ್ಯಾರಿಗೆ ಅನಾನುಕೂಲ ಇರ್ತದೆ ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮ ಮುಟ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ, ಸಂತೋಷ ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೇ ಮಾಡ್ತಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಟ್ರಾನ್ಸ್ಪೋರ್ಟ್ಗೆ ನಾನ್ನೂರ ಎಂಬತ್ತು ಆಕ್ಸಿಡೆಂಟ್ಗಳು, ವರ್ಷಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಕ್ಸಿಡೆಂಟ್ಗಳು, ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನ ಅವರ ಜೀವವನ್ನು ಈ ಆಕ್ಸಿಡೆಂಟ್ ಮುಖಾಂತರ ಕಳ್ಕೊಳ್ತಾರೆ. ಯಾತಕ್ಕೆ ಈ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಲಕ್ಷದ ಜ- ಒಂದು ಲಕ್ಷದ ಅರವತ್ತು ಸಾವಿರ ಜನ ಜೀವವನ್ನು ಕಳ್ಕೊಂಡ್ರೆ ಡೈರೆಕ್ಟ್ ಆಗಿ ಸುಮಾರು ಆರು ಲಕ್ಷ ಜನಕ್ಕೆ ಕುಟುಂಬಕ್ಕೆ ಅನಾನುಕೂಲ ಆಗುತ್ತೆ. ಇಂಡೈರೆಕ್ಟ್ ಸುಮಾರು ಹದಿನೆಂಟು ಲಕ್ಷ ಜನಕ್ಕೆ ಅನಾನುಕೂಲ ಆಗ್ತಕ್ಕಂಥದ್ದು ನೀತಿ ಆಯೋಗದ ರಿಪೋರ್ಟ್ ಇದೆ. ಇವತ್ತು ನೀವು ನೋಡ್ತಾ ಇದ್ರೆ ಸುಮಾರು ಮೂರು ಪರ್ಸೆಂಟ್ ಜಿ ಡಿ ಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಆಕ್ಸಿಡೆಂಟ್ ಮುಖಾಂತರ. ಅಂದ್ರೆ ಈ ಟ್ರಾನ್ಸ್ಪೋರ್ಟ್ ಮಾಡಿ ಬೋರ್ಡ್ ಮಾಡ್ಬಿಟ್ಟಿದೀವಿ ನಾವು, ಜಾಸ್ತಿ ದುಡ್ಡು ಕೊಟ್ರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ. ಈ ಟ್ರಾನ್ಸ್ಪೋರ್ಟ್ ಮಾಡ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ನಿಮ್ಮ ಡಿ ಸಿಗಳ ಜೊತೆಗೆ, ಎಸ್ ಪಿಗಳ ಜೊತೆಗೆ ಸಂಪರ್ಕದಲ್ಲಿ ಬಂದು ಈ ಆಕ್ಸಿಡೆಂಟ್ ಹೆಂಗ್ ಕಮ್ಮಿ ಮಾಡಬೇಕು, ಈ ವಿಶೇಷವಾಗಿ ಅವ್ರಿಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕೂಡ ಕೆಲಸ ಈ ಬೋರ್ಡ್ ತಮ್ಮ ಮುಖಾಂತರ ಮಾಡೋದಕ್ಕೆ. ತಾವು ಕೂಡ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಪ್ರತಿ ಸಂದರ್ಭದಲ್ಲಿ ಎಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಎಷ್ಟು ಆಕ್ಸಿಡೆಂಟ್ ಸ್ಪಾಟ್ಸ್ಗಳಿದಾವೆ, ಹೆಲ್ಮೆಟ್ ಹಾಕಲಾರಂಗ ಯುವಕರು ಯಾರು ಗಾಡಿಯನ್ನು ಚಲಾಯಿಸ್ತಾ ಇದ್ದಾರೆ, ಜಾಸ್ತಿ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಮಾಡ್ಬೇಕಂತ ತಮ್ಮಲ್ಲಿ ಈ ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ಈ ಟ್ರಾನ್ಸ್
ಹಾ ರೀ, ಅಂತ ರೀ. ತಪ್ಪು ಇವ್ರು ತಪ್ಪು ಮಾಡ್ಯಾರ ಮೊದಲು. ಅಲ್ಲ, ಮೊದಲು ಇವ್ರದವ್ರು ತಪ್ಪು. ಅಲ್ಲಿ ಬರೇ ಒಯ್ದು ಬಾಂಡೆ ಡಬ್ಬ ಹಾಕಿಟ್ಟಾರೆ ಎಲ್ಲ ಪ್ಲೇಟ್ ಇಟ್ಟು. ಮೊದಲೇ ರೈಸ್ ಒಯ್ದು ತುಂಬ ತುಂಬ ಇಡಬೇಕು ಅವ್ರು ಕರೆಕ್ಟ್ ಮೊದಲ. ಅಲ್ಲಿ ಹೋಗಲ್ರಿ ಯಾರು ಮಾರ ಬಿಟ್ಟು ತಾವೇ ತಗೊಂಡು ತಿಳ್ಕೊಂಡಿರ್ತದೆ. ಮೇಂಟೈನ್ ಮಾಡ್ಬೇಕು.
ಮನ್ಯಾಗ ತಿನ್ನಾರು ಇಲ್ಲ, ಹಂಗ್ ಮಾಡಾಕತ್ತಾರ.
ಭಾರಿ ಆಗ್ಬಿಡ್ತಾವ ನೋಡ್ರಿ ಮಂದಿ ಹ್ಯಾಂಗ ನಿಂತದ. ಬರೇ ನೋಡ್ಕೋತ ನಿಂತ್ರ ಆಗಲ್ರಿ, ಏನಾರ ವ್ಯವಸ್ಥೆ ಮಾಡ್ರಿ ಒಂದ್. ಬರೇ ನೋಡಿದ್ರ ಆಗಲ್ಲ. ಯಾತ್ ನೋಡ್ರಿ, ಎಲ್ಲಾರ ಕಡೆ ಅದ ಅಲ್ಲಿ ನಿಂತದ, ಇಲ್ಲಿ ನಿಂತದ. ಹಿಂಗಂದ್ರ ಹ್ಯಾಂಗ್ರಿ? ಅಸ್ತ ಮಾಡಿದ್ರಿ ಇದೆಲ್ಲ. ಇಲ್ಲೇ ಆಗ ಹಾಕ್ತಿರ್, ಬರೀ ಆಗ್ತೈತ್ರಿ, ಎಲ್ಲಾರು ಕ್ಲಿಯರ್ ಆಗ್ತೈತಿ. ಬಾಳ ಹೈರಾಣ ಕಾತೀರಿ ಇವ್ರು.
ಹಾಕಂದ್ರ ನಡೆಯೋದ್ ಬೈದನ್ರಿ.
ಏ ಏ ಇದು ಆಗಲ್ಲ ಇದು ಈಗ.
ಮನಿಂದ ಹಾಕ್ತಾರ ಮಾಡ್ತಾರ.
ಏ ಬಂದ್ರ ನೋಡ್ರಿ ಪೊಲೀಸರು ಬಂದ್ರ ನೋಡ್ರಿ. ಅವ್ರು ಹಾಕ್ಬಿಡ್ತಾರೆ. ಏನು
ಅಲ್ಲಿ ನೋಡ್ರಿ ಸರ್, ಅಲ್ಲಿ ಪ್ಲೇಟ್ ಹೆಂಗೆ ಎತ್ತಿಡ್ದಾರ.
ನೋಡಿ, ಪ್ಲೇಟ್ ನೋಡ್ರಿ. ಸರಿ, ಇಲ್ಲೇ ಹಾಕ್ಬೇಕಾಗ್ಯವ ನೋಡೋದಕ್ಕೆ ಬಿಡಲ್ಲ ಅವ್ರು. ಇಲ್ಲೇ ಹಾಕಿ ಕಳಿಸ್ರ.